ನಾಗದೇನಹಳ್ಳಿ ಡೇರಿ ಜೆ ಡಿ ಎಸ್ ಬೆಂಬಲಿತರ ತೆಕ್ಕೆಗೆ ಹನ್ನೆರಡು ನಿರ್ದೇಶಕರ ಸ್ಥಾನಗಳಲ್ಲಿ ಏಳು ಸ್ಥಾನ ಜೆಡಿಎಸ್ ಬೆಂಬಲಿತರ ಗೆಲುವು, ಐದು ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರ ಗೆಲುವು. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ನಾಗದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿ ಆಯ್ಕೆಗೆ ನಡೆದ ಚುನಾವಣೆಯಲ್ಲಿ ಹನ್ನೆರಡು ಮಂದಿ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಸಂಘದ ಆಡಳಿತ ಮಂಡಳಿಯ ಹನ್ನೆರಡು ನಿರ್ದೇಶಕರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಒಟ್ಟು ಇಪ್ಪತ್ನಾಲ್ಕು ಮಂದಿ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದರು. ಅದರಲ್ಲಿ ಸಾಮಾನ್ಯ ಕ್ಷೇತ್ರದಿಂದ ಹದಿನಾಲ್ಕು ಮಂದಿ ಮತ್ತು ಮಹಿಳಾ ಮೀಸಲು ಕ್ಷೇತ್ರದಿಂದ ನಾಲ್ಕು, ಹಿಂದುಳಿದ ವರ್ಗ ಬಿ ಕ್ಷೇತ್ರದಿಂದ ಇಬ್ಬರು, ಹಿಂದುಳಿದ ವರ್ಗ ಎ ಕ್ಷೇತ್ರದ ಇಬ್ಬರು, ಪರಿಶಿಷ್ಟ ಜಾತಿ ಕ್ಷೇತ್ರದ ಇಬ್ಬರು ನಿರ್ದೇಶಕರು ಕಣದಲ್ಲಿದ್ದರು. ಡೇರಿಯಲ್ಲಿ ಒಟ್ಟು ನಲವತ್ತೇಳು ಮತದಾರರಿದ್ದು, ಜೆಡಿಎಸ್ ಬೆಂಬಲಿತ ನಿರ್ದೇಶಕರಾದ N M Ishwaragowda, N V Manjunath, M Chandrashekar, N M Chandrappa, N V Narayana Reddy, N A Nagaraj, Manjulamma ಅವರು ಗೆಲುವು ಸಾಧಿಸಿದ್ದು, ಸಚಿವ ಎಂಸಿ ಸುಧಾಕರ್ ಬೆಂಬಲಿತ N V Krishnappa, N Srinivasappa, N R Narayanamurthy, N Ramakrishnappa, Sujathamma ಅವರು ಗೆಲುವನ್ನು ಸಾಧಿಸಿದ್ದಾರೆ ಎಂದು ಚುನಾವಣಾಧಿಕಾರಿಯಾದ ಎ ರಾಮಕೃಷ್ಣಪ್ಪ ಅವರು ಘೋಷಣೆ ಮಾಡಿದರು. ಇನ್ನು ಜೆಡಿಎಸ್ ಪಕ್ಷದ ಏಳು, ಕಾಂಗ್ರೆಸ್ ಪಕ್ಷದ ಐದು ನಿರ್ದೇಶಕರು ಗೆಲುವನ್ನು ಸಾಧಿಸಿದ್ದು, ಬಹುತೇಕ ನಾಗದೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಜೆಡಿಎಸ್ ಬೆಂಬಲಿತರ ತೆಕ್ಕೆಗೆ ಬರುವುದು ಖಚಿತವಾಗಿದೆ. ಚುನಾವಣೆ ಮುಕ್ತಾಯವಾಗ್ತಿದ್ದಂತೆ ಜೆಡಿಎಸ್ ಬೆಂಬಲಿಗರು ಸಂಭ್ರಮಿಸಿದರು. ಮುಖಂಡರಾದ ವೇಣುಗೋಪಾಲ್ ಅವರು ಮಾತನಾಡಿ, ನೂತನವಾಗಿ ಆಯ್ಕೆಯಾದ ನಿರ್ದೇಶಕರು ಎಲ್ಲರನ್ನು ಒಟ್ಟಿಗೆ ತೆಗೆದುಕೊಂಡು ಡೇರಿಯನ್ನು ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಅವರ ಮಾರ್ಗದರ್ಶನದಂತೆ ಅಭಿವೃದ್ಧಿಪಡಿಸಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀನಿವಾಸ್, ರಾಜೇಂದ್ರ ಬಾಬು, ಅನಿಲ್ ಚಲಪತಿ, ಸುರೇಶ್ ಮರಿಯಪ್ಪ, ಲಕ್ಷ್ಮೀನಾರಾಯಣ ರೆಡ್ಡಿ, ಪ್ರಕಾಶ್ ಶಿವರೆಡ್ಡಿ, ದೇವರಾಜ್, ಮಧು, ಅಂಜಪ್ಪ, ಸುಬ್ರಹ್ಮಣ್ಯಚಾರಿ, ವೆಂಕಟೇಶಪ್ಪ, ಡೇರಿ ಕಾರ್ಯದರ್ಶಿ ಕಿಶೋರ್ ಇದ್ರು.
ಕುಮಾರಣ್ಣಗೆ, ನಿಖಿಲ್ಗೆ. ಜೆ ಕೆ ಕೃಷ್ಣಾರೆಡ್ಡಿಗೆ, ನಿಖಿಲ್ಗೆ, ಅಪ್ಪಾಜಿ ದೇವೇಗೌಡರಿಗೆ.
ಸಹಕಾರ ಸಂಘದಿಂದ ಇವತ್ತು ಚುನಾವಣೆ ನಡೆದಿತ್ತು. ಇವತ್ತು ನಮ್ಮ ಪಕ್ಷದಿಂದ ಏಳು ಅಭ್ಯರ್ಥಿಗಳಿಗೆ ಏಳು ಸೀಟು ಗೆದ್ದಿದ್ದಾರೆ ಜೆ ಡಿ ಎಸ್ ಪಕ್ಷದಿಂದ.
ಆ, ವಿರೋಧ ಪಕ್ಷದಿಂದ ಐದು ಸೀಟು ಬಂದಿದೆ. ಇವತ್ತು ನಮ್ಮ ಪಕ್ಷಕ್ಕೆ ಬೆಂಬಲ ಕೊಟ್ಟಿರುವಂಥ ನಮ್ಮ ಎಲ್ಲ ನಿರ್ದೇಶಕರು ಮತ್ತು ಎಲ್ಲ ಗ್ರಾಮ ನಮ್ಮ ವೋಟರ್ಸ್ಗೂ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಮುಂದೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು, ಡೈರಿ ಅಭಿವೃದ್ಧಿ ಆಗ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ಎಲ್ಲ ನಮ್ಮ ಸದಸ್ಯರಲ್ಲಿ ಎಲ್ಲ ಹೊಂದಾಣಿಕೆ ಮಾಡಿಕೊಂಡು, ಎಲ್ಲ ವಿಶ್ವಾಸ ತಗೊಂಡು ಎಲ್ಲರನ್ನು ಒಳ್ಳೆ ಚೆನ್ನಾಗಿ ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಮ್ಮೆಲ್ಲರಿಗೂ ಎಲ್ಲರಿಗೂ ಅವ್ರಿಗೆ ಸೂಚನೆ ಕೊಡ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ.
ಒಂದು ಎರಡು ಮೂರು ನಾಲ್ಕು ಐದು.
ನೀವ್ಯಾಕೆ ಅದೇ.
ಇರಿ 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 ಇರಿ, ಹೋಗಿ ಫೋಟೋ ಬರಲ್ಲ.
ಇರಿ ಇರಿ.
ಏನು ಯಾರ ಬ್ಲ್ಯಾಂಕ್ ತರ.
ನಮ್ಮ ನಾಗದೇನಹಳ್ಳಿ ಗ್ರಾಮದ ಹಾಲು ಉತ್ಪಾದಕ ಸಹಕಾರದಿಂದ ಸಹಕಾರ ಸಂಘದಿಂದ ನಮ್ಮ ಜೆ ಡಿ ಎಸ್ ಪಕ್ಷದ ಏಳು ನಿರ್ದೇಶಕರು ಗ್ರಾಮ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ನನ್ನ ವಂದನೆಗಳು. ಮುಂದೆ ಅವರು ಸ ಡೈರಿನ ಅಭಿವೃದ್ಧಿ ಮಾಡಿಸ್ಬೇಕಂತಾಗಿ ನಮ್ಮ ಕೇಳ್ಕೊತೇನೆ. ಹಾಗೂ ನಮ್ಮ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣವರ ಮಾರ್ಗದರ್ಶನದಂತೆ ನಮ್ಮ ಇದರ ಎಲ್ಲರೂ ಸಹಕಾರ ಕೊಟ್ಟು ಜಯಶೀಲರಾಗಿದ್ದಾರೆ. ಅವ್ರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ.